Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ಎಲ್ಲರಿಗೂ ಯೂಸ್ ಆಗಲಿ ಅಂತ ಒಂದು ಇಂಪಾರ್ಟೆಂಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಾನು ಪರ್ಪಲಲ್ಲಿ ಇವಾಗ ಸೇಲ್ ನಡೀತಾ ಇದೆ. ಸೊ ನಾನು ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿರೋದು. ಸೊ ನಾನು ಯಾವಾಗಲೂ ಬ್ಯೂಟಿ ಪ್ರಾಡಕ್ಟ್ಸ್ನೆಲ್ಲ Purple ಆ್ಯಪಲ್ಲೇ ಶಾಪಿಂಗ್ ಮಾಡೋದು. ಸೊ ಅದರಲ್ಲಿ Offer ಇರೋದ್ರಿಂದ ಎಷ್ಟು ಕಡಿಮೆ ಅಮೌಂಟ್ಗೆ ಸಿಗುತ್ತೆ ಆ್ಯಂಡ್ ಎಷ್ಟು ವರ್ತಿದೆ ಈ ಆ್ಯಪ್ ಆ್ಯಂಡ್ ಫ್ರೀ ಗಿಫ್ಟ್ಸ್ ನನಗೆ ಏನೆಲ್ಲ ಸಿಕ್ಕಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ನನಗೆ ಫ್ರೀ ಗಿಫ್ಟ್ಸೇ ತುಂಬಾ 2000 ರುಪೀಸ್ವರೆಗೂ ಫ್ರೀ ಗಿಫ್ಟ್ಸ್ ಸಿಕ್ಕಿದೆ. ಸೊ ಅಂದರೆ ಈಗ ನಾನು ಶಾಪಿಂಗ್ ಮಾಡಿರೋದು 2500ವರೆಗೂ ಇರ್ಬೋದು, 2500ವರೆಗೂ. ಅದಕ್ಕೆ 2000 ರುಪೀಸಿಂದು ಫ್ರೀ ಗಿಫ್ಟ್ಸೇ ನನಗೆ ಸಿಕ್ಕಿದೆ. ಸೊ ತುಂಬ ಖುಷಿಯಾಗುತ್ತೆ ಈ ರೀತಿ ಸೇಲಲ್ಲಿ ನಮ್ಗೆ ಈ ರೀತಿ ಫ್ರೀ ಗಿಫ್ಟ್ ಸಿಕ್ಕಾಗ, ಅದು ಕೂಡ ನಮ್ಗೆ ಯೂಸ್ ಆಗುವಂಥ ಫ್ರೀ ಗಿಫ್ಟ್ ಸಿಕ್ಕಾಗ. ಸೊ ಅದಕ್ಕೆ ಯಾಕೆ ವಿಡಿಯೋ ಮಾಡಬಾರ್ದು, ನಿಮಗೂ ಹೆಲ್ಪ್ ಆಗಲಿ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಏನೆಲ್ಲ ತರಿಸ್ಕೊಂಡಿದ್ದೀನಿ ನನ್ನ ಓನ್ ಯೂಸಿಗೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾನು ಲಾರಿಯಲ್ ಅವರ ಅಬ್ಸಲ್ಯೂಟ್ ರಿಪೇರ್ ಶಾಂಪು ತರಿಸ್ಕೊಂಡಿದ್ದೀನಿ. ಸೊ ಈ ಸಲ ನಾನು ಅಬ್ಸಲ್ಯೂಟ್ ರಿಪೇರನ್ನು ತರಿಸ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ದಯವಿಟ್ಟು ಎಲ್ಲ ಹುಡುಗಿರಿಗೂ ಹೇಳ್ತೀನಿ, ಪ್ರೊಫೆಷ್ನಲ್ ಶಾಂಪೂಸ್ನ ಯೂಸ್ ಮಾಡಿ. ನಾನು ಆಲ್ರೆಡಿ ರಿಸಲ್ಟ್ ನನಗೆ ಸಿಕ್ಕ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. Because ನಾನು ಕೂಡ ಮುಂಚೆ ಹೆಡ್ ಆ್ಯಂಡ್ ಶೋಲ್ಡರ್ ಯೂಸ್ ಮಾಡ್ತಾ ಇದ್ದೆ, ಅದು ಪ್ರೊಫೆಷ್ನಲ್ ಅಲ್ಲ, ನಾರ್ಮಲ್ಲು. ಈ Clinic Plus, Head and Shoulder ಅವೆಲ್ಲ ಯೂಸ್ ಮಾಡ್ತಿರ್ತೀರಲ್ಲ, ನಿಜವಾಗ್ಲೂ ತುಂಬಾ ಕೆಮಿಕಲ್ಸ್ ಇರುತ್ತೆ ಅದರಲ್ಲಿ. ನನಗೆ ಸಲೂನಲ್ಲಿ ಫಸ್ಟ್ ಟೈಮ್ ಹೇರ್ ಕಟ್ಟಿಗೆ ಹೋದಾಗಲೇ ಅವ್ರು ಹೇಳಿದ್ದು, ಪ್ರೊಫೆಷ್ನಲ್ ಶಾಂಪೂಸ್ನ ಯೂಸ್ ಮಾಡಿ ಮೇಡಮ್, ಹೇರ್ ಫಾಲೋ ಆಗಲ್ಲ, ಹೇರ್ ನಿಮ್ಮದು ಡ್ಯಾಮೇಜ್ ಆಗಲ್ಲ ಅಂತ. ಇವ್ರದ್ದೇನು ಅಂತ ನಾನು ನೆಗ್ಲೆಕ್ಟ್ ಮಾಡಿದ್ದೆ, ಸುಮ್ಮನೆ ಪ್ರಮೋಟ್ ಮಾಡೋಕ್ಕೆ ಈ ರೀತಿ ಮಾಡ್ತಾ ಇರ್ಬೋದು ಅಂತ. ಬಟ್ ನೆಕ್ಸ್ಟ್ ಟೈಮ್ ನನಗೆ ತುಂಬಾ ಹೇರ್ ಫಾಲ್ ಆದಾಗ ಏನೇನೋ ರೆಮಿಡೀಸ್ ಎಲ್ಲ ಟ್ರೈ ಮಾಡಿ ಲಾಸ್ಟಿಗೆ ನನಗೆ ಈ ರೀತಿ ಹೇಳಿದ್ರಲ್ಲ ಅಂತೇಳಿ ನಾನು ಪ್ರೊಫೆಷ್ನಲ್ ಶಾಂಪೂಗೆ ಕನ್ವರ್ಟ್ ಆದೆ. ಒನ್ ಟೈಮ್ ಯೂಸ್ ಮಾಡಿ ನೋಡೋಣ ಹೇಗಿದೆ ರಿಸಲ್ಟ್ ಅಂತ. ನನಗೆ ಆ್ಯಕ್ಚುಲಿ ಡ್ಯಾಂಡ್ರಫ್ ಪ್ರಾಬ್ಲಮ್ ತುಂಬಾ ಇದೆ. ಸೊ ನಾನು ಸ್ಟಾರ್ಟಿಂಗು ಲಾರಿಯಲ್ ಅವ್ರದ್ದೇ, ನೀವು ನನ್ನ ಹಳೆ ವಿಡಿಯೋಸ್ ನೋಡಿರ್ಬೋದು, ನನ್ನ ರಿವ್ಯೂ ಮಾಡಿದ್ದೀನಿ. ಲಾರಿಯಲ್ ಅವ್ರದ್ದೇ anti dandruff shampoo, same bottle blue ಕಲರಲ್ಲಿ ಇರುತ್ತಷ್ಟೇ. ಈ ಸಲ ನಾನು ಇದನ್ನು ತರಿಸ್ಕೊಂಡಿದ್ದೀನಿ because ತುಂಬ ಫ್ರಿಝಿ, ತುಂಬ ಡ್ಯಾಮೇಜ್ ಆಗಿತ್ತು ಹೇರು. ಹಾಗಾಗಿ ಇದರಿಂದ ನಿಮ್ಮದೆಲ್ಲ ಯಾರ್ದೆಲ್ಲ ಕರ್ಲಿ ಹೇರ್ಸ್ ಇದೆ, ತುಂಬ ಸಫರ್ ಆಗ್ತಿದ್ದೀರಾ, ಡ್ರೈ ಆಗ್ತಾ ಇರುತ್ತೆ, ಅವ್ರಿಗೆ ಸಖತ್ತಾಗಿದೆ. ನಾನು ಇನ್ನೂ ಒಂದು ವಾಶ್ ಅಷ್ಟೇ ಯೂಸ್ ಮಾಡಿರೋದು. ನಾನು ಈ ಶಾಂಪೂಗೆ ಫಿದಾ ಆಗೋಗ್ಬಿಟ್ಟಿದ್ದೀನಿ, ನನ್ನ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಡ್ಯಾಂಡ್ರಫ್ ಇದ್ದರೆ ನೀವು ಬ್ಲೂ ಕಲರ್ ತರಿಸ್ಕೊಳ್ಳಿ. ನಾನು 2 to 3 bottles ಅದನ್ನು ಖಾಲಿ ಮಾಡಿದ್ದೀನಿ. ಈ ಸಲ ಟ್ರೈ ಮಾಡೋಣ ಇದನ್ನು. ಹೇರ್ ತುಂಬ ಡ್ಯಾಮೇಜ್ ಆಗಿದೆ, ತುಂಬ ಫ್ರಿಝಿ ಆಗ್ತಾ ಇದೆ ಅಂತ ತರಿಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ. ಲಾರಿಯಲ್ ಪ್ರೊಫೆಷ್ನಲ್ ಶಾಂಪೂಸ್ಗೆ ಡಿಸ್ಕೌಂಟ್ಸ್ ಜಾಸ್ತಿ ಇರಲ್ಲ, 5% ಇಲ್ಲ 10%ವರೆಗೂ ಅಷ್ಟೇ ಇರುತ್ತೆ. ಅದೇ ನೀವು ಬೇರೆ ಶಾಂಪೂಸ್ಗೆ 50%, 45% ಈ ರೀತಿ ಎಲ್ಲ ಡಿಸ್ಕೌಂಟ್ಸ್ ಇರುತ್ತೆ. ಬಟ್ ಪ್ರೊಫೆಷ್ನಲ್ ಶಾಂಪೂಸ್ಗೆ ಡಿಸ್ಕೌಂಟ್ಸ್ ಇರಲ್ಲ ಎಲ್ಲೂ ಕೂಡ. ತುಂಬಾ ಕೆಮಿಕಲ್ ಫ್ರೀ, ತುಂಬ ಚೆನ್ನಾಗಿದೆ. ಜಸ್ಟ್ ಒಂದು ಕ್ಯಾಪ್ ಸೈಜ್ ಆದರೆ ಸಾಕು. ಈ ಬಾಟಲ್ಗೆ ನಾನು ಎಷ್ಟು 750 ರುಪೀಸ್ ಏನೋ ಕೊಟ್ಟಿದ್ದೀನಿ. 750 ರುಪೀಸು 800ಗೂ ಸಿಕ್ಕಿದೆ ನನಗಿದು ಆಫರಲ್ಲಿ. ಜಸ್ಟ್ ಒಂದು ಕ್ಯಾಪ್ ಸೈಜ್ ಸಾಕು, ಅಷ್ಟೊಂದು ಕ್ಲೀನ್ ಆಗುತ್ತೆ. ಜಾಸ್ತಿ ಯೂಸ್ ಮಾಡೋದು ಬೇಕಾಗಿಲ್ಲ. ಇಷ್ಟು ಶಾಂಪುಗೆ ನಾವು 800 ರುಪೀಸ್ ಕೊಟ್ಟಿದ್ದೀವಿ, ವರ್ತಲ್ಲ ಅನ್ನೋ ರೀತಿಯಲ್ಲ. ಮಿನಿಮಮ್ 3 ಮಂತ್ಸ್ ಅಂತೂ ಬಂದೇ ಬರುತ್ತೆ. ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ hair fall problem, hair loss ಆಗ್ತಾ ಇದೆ, ಹೇರ್ ರೀಗ್ರೋತ್ ಕೂಡ ಆಗಿದೆ, ಅಷ್ಟು ಚೆನ್ನಾಗಿದೆ ಶಾಂಪೂಸು. ಲಾರಿಯಲ್ ಅವರ ಪ್ರೊಫೆಷನಲ್ ಶಾಂಪೂಸ್ ನಿಮಗೆ ನಿಮ್ಮ ಹೇರ್ ಟೆಕ್ಸ್ಚರಿಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದು ನಾನು ಹಾನೆಸ್ಟಾಗಿ ಹೇಳ್ತಾ ಇರೋ ರಿವ್ಯೂ ಇದು. ಸೊ ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಲಾರಿಯಲ್ ಅವ್ರದ್ದು ಡೇ ಕ್ರೀಮ್ ಇದು, ಆ್ಯಂಟಿ ವ್ರಿಂಕಲ್ಸ್ ಆ್ಯಂಡ್ ರೇಡಿಯನ್ಸ್. ಇದರಲ್ಲಿ SPF 30 ಕೂಡ ಇದೆ, ಸಾರಿ, SPF 35 PA++ ಇದೆ. ಮಾಯ್ಶ್ಚರೈಸಿಂಗ್ ಡೇ ಕ್ರೀಮ್ ಇದು. ಆ್ಯಕ್ಚುಲಿ ನಮ್ಮ ಮಮ್ಮಿ ಯೂಸ್ ಮಾಡೋದು ಇದು ಡೈಲಿ. ಡೈಲಿ ಸ್ಕೂಲ್ಗೆ ಅವರು ಇದನ್ನೇ ಯೂಸ್ ಮಾಡೋದು ಲಾರಿಯಲ್ ಅವ್ರದ್ದು. ನಾರ್ಮಲ್ ನಾವು ಯೂಸ್ ಮಾಡ್ಬೋದು, ಬಟ್ ಇದರಲ್ಲೇ ಸನ್ಸ್ಕ್ರೀನ್ ಎಲ್ಲ ಇರೋದ್ರಿಂದ ಟೈಮ್ ಆಗಲ್ಲ ಅಂತೇಳಿ ನಾನು ಅವರಿಗೆ ಇದನ್ನು ಸಜೆಸ್ಟ್ ಮಾಡಿ ಆರ್ಡರ್ ಮಾಡಿಕೊಟ್ಟಿರೋದು. ಆಲ್ಮೋಸ್ಟ್ ಅವರು 4 to 5 ಇಯರ್ಸಿಂದ ಲಾರಿಯಲ್ ಅವ್ರದ್ದೇ ಯೂಸ್ ಮಾಡ್ತಾ ಇರೋದು. ಬೆಸ್ಟ್ ರಿಸಲ್ಟ್ಸ್ ಇದೆ ಏಜ್ ಆಗಿರೋರಿಗೆ. ಅದರಲ್ಲೂ 40+, 35+ ನಿಮಗೆಲ್ಲ ರಿಂಕಲ್ಸ್, ಆಮೇಲೆ ಡ್ರೈ ಸ್ಕಿನ್ನು ಈ ರೀತಿ ಎಲ್ಲ ಸ್ಟಾರ್ಟ್ ಆಗಿರುತ್ತಲ್ಲ, ಅವರಿಗೆ ಬೆಸ್ಟ್ ಇದೆ. ಲಾರಿಯಲ್ ಅವರ ಒಂದು ರಿವಿಟಾ ಲಿಫ್ಟ್ ಅಂತ. ಕಾಸ್ಟ್ಲಿ ಇದೆ ಈ ಕ್ರೀಮ್ ಆ್ಯಕ್ಚುಲಿ. ಇದು ಕೂಡ ಅಷ್ಟೇ, ತುಂಬಾ ರಿಸಲ್ಟ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ದಿನ ಬರುತ್ತೆ. ಇದು ಆಫರಲ್ಲಿ ಆ್ಯಕ್ಚುಲಿ 43% ಏನೋ ಆಫರ್ಸ್ ಹೋಗಿ ನನಗೆ 650 ರುಪೀಸ್ಗೆ ಸಿಕ್ಕಿದೆ. ಅದರ್ವೈಸ್ ನೀವು ಸ್ಟೋರ್ಗಳಲ್ಲಿ ತೊಗೋಬೇಕಂದ್ರೆ 1000 ರುಪೀಸ್ ಮೇಲೆ ಇದೆ ಇದ್ರದ್ದು MRP. ಅದಕ್ಕೆ ನಾನು Purple ತರಿಸ್ಕೊತೀನಿ. ಆ್ಯಂಡ್ ಸ್ಟೋರಲ್ಲೆಲ್ಲ 3 ತಿಂಗಳು 6 ತಿಂಗಳು ಅಷ್ಟೇ ಎಕ್ಸ್ಪೈರಿ ಡೇಟಿನೋ ಇರ್ತವೆ. ಬಟ್ ಇಲ್ಲ ಹಾಗಲ್ಲ, ಫ್ರೆಶ್ ಐಟಮ್ ಸಿಗುತ್ತೆ ಮತ್ತು ವಿತ್ ಲಾಟ್ ಆಫ್ ಡಿಸ್ಕೌಂಟ್ಸ್ ಅಂತಲೇ ಹೇಳ್ಬೋದು. ಸೊ ಇದ್ರದ್ದು ರಿಯಲ್ MRP 1000 ಸಮಥಿಂಗೇ ಇದೆ ಆ್ಯಕ್ಚುಲಿ. ಇಲ್ಲಿ ನನಗೆ ಹುಡ್ಕೋದಿಕ್ಕೆ ಕಷ್ಟ ಆಗ್ತಿದೆ. 1000 ಸಮಥಿಂಗೇ ಇದೆ ಇದ್ರದ್ದು ಆ್ಯಕ್ಚುಲಿ ರಿಯಲ್ MRP. ಸ್ಟೋರಲ್ಲಿ ಹೋದರೆ ನಿಮಗೆ ಅಷ್ಟಕ್ಕೆ ಇದು ಸಿಗುತ್ತೆ. ಬಟ್ ಡಿಸ್ಕೌಂಟಲ್ಲಿ ನನಗೆ 630 ರುಪೀಸ್ಗೇನೋ ಸಿಕ್ಕಿದೆ ಇದು. ತುಂಬ ಚೆನ್ನಾಗಿದೆ ಕ್ರೀಮ್, ಟ್ರೈ ಮಾಡಿ ನೋಡಿ. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ ನಾನು ಏನು ತರಿಸ್ಕೊಂಡಿದ್ದೀನಿ, ಇದು ಲಾರಿಯಲ್ ಅವ್ರದ್ದೇ ಫಸ್ಟ್ ಮುಗಿಸ್ತೀನಿ. ಯಾಕಂದರೆ ನನಗೆ ಲಾರಿಯಲ್ ಬ್ರ್ಯಾಂಡ್ ಅವ್ರು ತುಂಬ ಇಷ್ಟ ಆಗುತ್ತೆ, ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಲಾರಿಯಲ್ ಅವ್ರ ಎಕ್ಸ್ಟ್ರಾಡಿನರಿ ಸೀರಮ್, ಹೇರ್ ಸೀರಮ್ ನಾನು ಇದನ್ನೇ ಯೂಸ್ ಮಾಡೋದು.
ನಾನು ಚೇಂಜ್ ಕೂಡ ಮಾಡಿ ನೋಡಿದ್ದೀನಿ ಬೇರೆವೆಲ್ಲ, ಇದ್ರಷ್ಟು ಚೆನ್ನಾಗಿ ಯಾವುದೂ ನನಗೆ ಅನಿಸಿಲ್ಲ. ಜಸ್ಟ್ ಒಂದೇ ಒಂದು ಪಂಪ್ ಹಾಕ್ಕೊಂಡ್ರೆ ಸಾಕು ನೀವು ಇದನ್ನು, ತುಂಬಾ ಒಳ್ಳೆ ರಿಸಲ್ಟ್ ಇದೆ, ಸಕ್ಕದಾಗಿದೆ. ಇದ್ರದ್ದು ಟೆಕ್ಸ್ಚರ್ ಆಗಿರ್ಬೋದು, ಸ್ಮೆಲ್ ಕೂಡ ಅಷ್ಟೇ, ಏನು ಹಾರ್ಶ್ ಸ್ಮೆಲ್ ಇಲ್ಲ ಬೇರೆ ಸಿರಮ್ಗಳ ಥರ, ಹಾಗೆ ಕೂರುತ್ತೆ ನೀಟಾಗಿ. ನೀವು ಇದನ್ನು ತುಂಬ ಜನ ಸೆಲೆಬ್ರಿಟೀಸ್ ಯೂಸ್ ಮಾಡಿರೋದು ನೋಡಿರ್ತೀರ. ನನ್ನ most favourite 4 to 5 bottles already ಖಾಲಿಯಾಗಿದೆ ನಂದು ಈ ಸೀರಮ್. ಇದು ಅಷ್ಟೇ ನನಗೆ 43% ಆಫರಲ್ಲಿ ಸಿಕ್ಕಿದೆ, 440 ರುಪೀಸ್ಗೆ ಸಿಕ್ಕಿದೆ. ಅದರ್ವೈಸ್ ಇದ್ರದ್ದು ರಿಯಲ್ MRP 729 rupees ಇದೆ. ನನಗೆ 420 ರುಪೀಸ್ಗೇನೋ ಸಿಕ್ತು ಇದು ಆಫರ್ ಲೆಸ್ ಆಗಿ. ತುಂಬ ದಿನ ಬರುತ್ತೆ ಆ್ಯಕ್ಚುಲಿ, ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು, ನನ್ನ ಹಸ್ಬೆಂಡ್ ಕೂಡ ಯೂಸ್ ಮಾಡ್ತಾರೆ ಇದನ್ನು, ನಾನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಲಾರಿಯಲ್ ಅವರ ಎಕ್ಸ್ಟ್ರಾರ್ಡಿನರಿ ಆಯಿಲ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯೂಸ್ ಮಾಡಿರೋರಿಗೆ ಗೊತ್ತಿರುತ್ತೆ ಇದ್ರ ರಿಸಲ್ಟು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಮೇಬೆಲಿನ್ ಫಿಟ್ಮಿ ಅವರ ಒಂದು ಪ್ರೈಮರ್ ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಪ್ರೈಮರ್ ಇಲ್ಲದೆ ಮೇಕಪ್ ಫೌಂಡೇಶನ್ ನೀಟಾಗಿ ಕೂರಲ್ಲ ಆ್ಯಂಡ್ ಲಾಂಗ್ ಲಾಸ್ಟಿಂಗ್ ಇರಲ್ಲ, ಫಿನಿಶಿಂಗ್ ಚೆನ್ನಾಗಿರಲ್ಲ. ನನ್ನ ಹತ್ರ ಪ್ರೈಮರ್ ಖಾಲಿಯಾಗಿತ್ತು. ಆ್ಯಂಡ್ ನಾನು ಯಾವತ್ತೂ ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ಪ್ರೈಮರ್ ಏನು ತೊಗೊಂಡಿಲ್ಲ, ಫ್ರೀ ಬಂದಿರೋವೇ ಇದ್ವು ನನ್ನ ಹತ್ರ primers. But first time Fit Me ಅವ್ರು ತರಿಸ್ಕೊಂಡಿದ್ದೀನಿ, ಹೇಗೆ ಬರುತ್ತೆ ಅಂತ ಇನ್ನೂ ಟ್ರೈ ಮಾಡಿ ನೋಡಿಲ್ಲ, ಟ್ರೈ ಮಾಡಿದ್ಮೇಲೆ ಹೇಳ್ತೀನಿ. ಇದು ಅಷ್ಟೇ ನನಗೆ 450 ರುಪೀಸ್ಗೇನೋ ಬಿದ್ದಿದೆ. ಈಗ ಆಫರ್ ಇರೋದ್ರಿಂದ ತುಂಬಾ ಇಷ್ಟೊಂದು ಡಿಸ್ಕೌಂಟ್ ಸಿಕ್ಕಿ ಪ್ಲಸ್ ಫ್ರೀ ಗಿಫ್ಟ್ ಸಿಕ್ಕಿದೆ. ಆಫರಲ್ಲೇ ನನಗೆ ಇಷ್ಟೊಂದು ಕಡಿಮೆಗೆ ಬಿದ್ದಿರೋದು ಇವೆಲ್ಲ. ಆ್ಯಂಡ್ ನೆಕ್ಸ್ಟ್ ನಾನು ತರಿಸ್ಕೊಂಡಿರೋದು ಈ ಒಂದು ಮಿನಿ ಬ್ಲೆಂಡರ್ಸ್. ಆ್ಯಕ್ಚುಲಿ ನಿಮಗೆ ತೋರಿಸ್ಲೇಬೇಕು. ಪುಟ್ ಪುಟಾಣಿ ಬ್ಲೆಂಡರ್ಸ್ ನೀವು ನೋಡ್ಬೋದು ಎಷ್ಟು ಕ್ಯೂಟಾಗಿದ್ದಾವೆ ಅಂದರೆ. ಹಾಂ, ಇದರಲ್ಲಿ ಎಷ್ಟು ಬಂದಿದೆ ಅಂದರೆ 6 ಬಂದಿದೆ. ದೊಡ್ಡ ದೊಡ್ಡ ಬ್ಲೆಂಡರ್ಸ್ ಆದರೂ ಅಷ್ಟೇ, ನಾವು ಅಷ್ಟೇ ಏನಂತೀವಿ, ಇಷ್ಟು ಬ್ಲೆಂಡರ್ ಇಷ್ಟು ದೊಡ್ಡದಿದ್ರು ಅಷ್ಟು ಏನು ಯೂಸ್ ಮಾಡಲ್ಲ, ಅದರಲ್ಲಿ ಇಷ್ಟೇ ಅದು ಯೂಸ್ ಮಾಡೋದು. ಅದಕ್ಕೆ ಮಿನಿ ಬ್ಲೆಂಡರ್ಸ್ ನನಗೆ ತುಂಬ ಇಷ್ಟ ಆಗ್ತವೆ, ಕೈಗೂ ನೀಟಾಗಿ ಸಿಗುತ್ತೆ. ಇದನ್ನೇ ವಾಟರಲ್ಲಿ ಹಾಕಿದಾಗ ಇಷ್ಟು ದೊಡ್ಡದಾಗುತ್ತೆ. ಆ್ಯಕ್ಚುಲಿ ಮಿನಿ ಮಿನಿ ಬ್ಲೆಂಡರ್ಸ್ ತುಂಬ ಕ್ಯೂಟಾಗಿದೆ ಆ್ಯಂಡ್ ತುಂಬಾ ಒಳ್ಳೆ ಕ್ವಾಲಿಟಿದಿದೆ ಇದು. ಸೊ ಇದು ಅಷ್ಟೇ ನನಗೆ ಜಸ್ಟ್ 100 ರುಪೀಸ್ಗೆ ಸಿಕ್ತು. ತುಂಬಾ ಚೆನ್ನಾಗಿದೆ, ತುಂಬ ಡಿಸ್ಕೌಂಟ್ ಕೂಡ ಇತ್ತು. 250 ರುಪೀಸಿಂದ ಇದು ಪ್ಯಾಕು 100 ರುಪೀಸ್ಗೆ ಸಿಕ್ತು ನನಗೆ Purple. ಈಗಲೂ ಕೂಡ ಇದೆ. ಈ ಎಲ್ಲ ಪ್ರಾಡಕ್ಟ್ಸಿಂದು ಲಿಂಕ್ಸ್ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀನಿ. ಸೊ ಲಿಂಕ್ಸ್ ಬೇಕಿದ್ದರೆ ಕಾಮೆಂಟ್ ಮಾಡಿ. Purple ಇನ್ನೂ ಆಫರ್ ನಡೀತಾ ಇದೆ, ದಯವಿಟ್ಟು ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸೊ ಮಿನಿ ಬ್ಲೆಂಡರ್ಸ್ ನನಗೆ ಈ ಪ್ಯಾಕೇ ಎಷ್ಟು ಕ್ಯೂಟ್ ಅನಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು ಬ್ಲೆಂಡರ್ಸು, ತುಂಬ ಕ್ಯೂಟಾಗಿದೆ. ಜಸ್ಟ್ 99 ರುಪೀಸ್ಗೆ 6 ಬಂದಿದೆ, ವರ್ತ್ ಅಂತಲೇ ಹೇಳ್ತೀನಿ. ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ.
ಸೊ ಇಷ್ಟು ನಾನು ಅಮೌಂಟ್ ಕೊಟ್ಟು ತೊಗೊಂಡಿರೋದು. ನನಗೆ ಫ್ರೀಯಾಗಿ ಏನೇನು ಸಿಕ್ಕಿದೆ ಅಂತ ಈಗ ತೋರಿಸ್ತೀನಿ. ಸೊ ಫ್ರೀ ಪ್ರಾಡಕ್ಟ್ಸಲ್ಲಿ ನಾನು ಅಂದರೆ 2 ಟೈಮ್ಸ್ ಆರ್ಡರ್ ಮಾಡಿರೋದು. ಅಂದರೆ ನಿಮಗೆ ಟ್ರೀಟ್ ಅನ್ನೋದು ಒಂದು ಕೂಪನ್ ಓಪನ್ ಆಗುತ್ತೆ. 1050 rupees, S, 1050 ರುಪೀಸ್ಗೆ 2 free products, 600 ರುಪೀಸ್ಗೆ 1 free product ಅಂತ. ಸೊ ನಾನು 1000 ರುಪೀಸಿಂದು 2 ಟೈಮ್ಸ್ ನಾನು ಮಾಡಿದ್ದೀನಿ. ಫಸ್ಟ್ ಟೈಮ್ 1200 ಮಾಡಿದೆ, ನೆಕ್ಸ್ಟ್ ಟೈಮ್ 1050 ರುಪೀಸಿಂದ ಮಾಡಿದ್ದೀನಿ ಆರ್ಡರು. ಸ್ಪ್ಲಿಟ್ ಮಾಡಿ 2 ಸಲ ಮಾಡಿದ್ದಕ್ಕೆ ನನಗೆ ಇಷ್ಟೊಂದು ಫ್ರೀ ಗಿಫ್ಟ್ ಸಿಕ್ಕಿದೆ. ಒಂದು ಸಲ ಎರಡು, ಒಂದು ಸಲ ಎರಡು ಫ್ರೀ ಗಿಫ್ಟ್ ಸಿಕ್ಕಿದೆ. ಫಸ್ಟ್ ಟೈಮ್ ನಾನು ಏನು ತೊಗೊಂಡೆ ಅಂದರೆ, ಎಸ್, ಫಸ್ಟ್ ಟೈಮ್ ನನಗೆ ಫ್ರೀ ಗಿಫ್ಟ್ಸ್ ಆಗಿ ಗುಡ್ ವೈಬ್ಸ್ ಅವ್ರದ್ದು ನ್ಯಾಚುರಲ್ ಗ್ಲೋ ಗೋಲ್ಡಿಂದು ಫೇಸ್ ಪ್ಯಾಕ್ ಸಿಕ್ತು. ಇದು ಓಕೆ, ಫೇಸ್ ಪ್ಯಾಕ್ಸ್ ಇದ್ದರೆ ಚೆನ್ನಾಗಿ ಫಂಕ್ಷನ್ಸ್ ಟೈಮಲ್ಲಿ ಹಚ್ಕೊಂಡ್ರು ನಡೆಯುತ್ತೆ ಅಂತ. ಇದು ಗುಡ್ ವೈಬ್ಸ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಇಷ್ಟು ದೊಡ್ಡ ಕ್ವಾಂಟಿಟಿ. ಆ್ಯಕ್ಚುಲಿ ಇದ್ರದ್ದು MRP 375 rupees ಇದೆ. ಇದು ನನಗೆ ಫ್ರೀಯಾಗಿ ಸಿಕ್ಕಿದೆ. ಆ್ಯಂಡ್ ಇನ್ನೊಂದು, ಇದು ಅಷ್ಟೇ 350 ರುಪೀಸು. ನಿಜವಾಗ್ಲೂ ಕ್ಲೆನ್ಸರ್, ಡಿ ಟ್ಯಾನ್ ಕ್ಲೆನ್ಸರ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. UV squad ಒಳ್ಳೆ ಬ್ರ್ಯಾಂಡಿಂದು ಡೈಲಿ ಡಿ ಟ್ಯಾನ್ ಕ್ಲೆನ್ಸರ್. ನಿಜವಾಗ್ಲೂ ಇದನ್ನು ನಾವು ಟ್ರೈ ಮಾಡಿ ನೋಡಿದ್ದೀವಿ, ನಾನು ನನ್ನ ಸಿಸ್ಟರು. ನಿಜವಾಗ್ಲೂ ರಿಸಲ್ಟ್ಸ್ ಅಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಟ್ಯಾನ್ ರಿಮೂವ್ ಮಾಡುತ್ತೆ. ಸೊ UV squad ಅವ್ರದ್ದು ಈ ಒಂದು de tan daily cleanser. But ನಾವು ಡೈಲಿ ಏನು ಯೂಸ್ ಮಾಡಲ್ಲ, ಟ್ಯಾನ್ ಆದಾಗ ಅಷ್ಟೇ ಯೂಸ್ ಮಾಡ್ತೀವಿ ಅಥವಾ ವಾರದಲ್ಲಿ 2 ಟೈಮ್ಸ್ ಯೂಸ್ ಮಾಡ್ತೀವಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನನಗೆ ಫ್ರೀಯಾಗಿ ಸಿಕ್ತು. ಸೊ ತುಂಬ ಖುಷಿ ಆಯಿತು. ಇದು 350 ರುಪೀಸು, ಇದು 375 ರುಪೀಸ್. ಇದು ಫಸ್ಟಿಗೆ ನನಗೆ ಫ್ರೀ ಗಿಫ್ಟ್ ಸಿಕ್ಕಿರೋದು. ಓಕೆ, ಇದು ಕೂಪನ್ ಇತ್ತಲ್ವ, ಸೊ ನಾನು ಮತ್ತೆ ಇನ್ನೊಂದು ಸಲ ಆರ್ಡರ್ ಮಾಡಿದ್ದು. ಆರ್ಡರ್ ಮಾಡಿದಾಗ ನನಗೆ ಏನೇನು ಓಪನ್ ಆದವು ಅಂದರೆ ಗುಡ್ ವೈಬ್ಸ್ ಅವ್ರದ್ದು, ಅದರಲ್ಲಿ ಜಸ್ಟ್ ಪ್ಯಾಕ್ ಅಷ್ಟೇ ಇದ್ದಿದ್ದು. ನೆಕ್ಸ್ಟು ಗುಡ್ ವೈಬ್ ಅವ್ರದ್ದು ಮಸಾಜಿಂಗ್ ಕ್ರೀಮ್ ಆ್ಯಂಡ್ ಸ್ಕ್ರಬ್ ಕೂಡ ಇತ್ತು. ಅವಾಗೇನು ಐಡಿಯಾ ಮಾಡಿದೆ ನಾನಂತಂದರೆ, ಒಂದು ಫೇಶಿಯಲ್ ಕಿಟ್ಟೇ ಆಗುತ್ತಲ್ವ ಗೋಲ್ಡ್ದು, ಅದು ಗುಡ್ ವೈಬ್ಸ್ ಅವ್ರದ್ದು ಒಳ್ಳೆ ಬ್ರ್ಯಾಂಡಿಂದು. ನಾವು ಪಾರ್ಲರಿಗೆ ಹೋದರೆ ಅವ್ರು ಆ್ಯಕ್ಚುಲಿ ಲೋಕಲ್ ಬ್ರ್ಯಾಂಡಿಂದೇ ಹಾಕಿ ಸುಮ್ಮನೆ ಅಷ್ಟೊಂದು ಸಾವಿರಗಟ್ಟಲೆ ದುಡ್ಡು ತೊಗೊಳ್ತಾರೆ. ಬಟ್ ಇಷ್ಟು ಒಳ್ಳೆ ಬ್ರ್ಯಾಂಡಿಂದಂತೂ ಅವ್ರು ಯೂಸ್ ಮಾಡಲ್ಲ. ಗುಡ್ ವೈಬ್ಸ್ ಬ್ರ್ಯಾಂಡ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ, ತುಂಬ ನ್ಯಾಚುರಲ್ ಆಗಿರುತ್ತೆ ಆ್ಯಂಡ್ ಒಳ್ಳೆ ಬ್ರ್ಯಾಂಡಿಂದು ಕೂಡ ಇದು. ಸೊ ಗುಡ್ ವೈಬ್ಸ್ ಅವ್ರದ್ದು ನಾನು ನೆಕ್ಸ್ಟ್ ಫ್ರೀ ಗಿಫ್ಟ್ಸಲ್ಲಿ ಇವೆರಡೂ 375 375 ರುಪೀಸ್ ಇದ್ದು ಫ್ರೀ ಗಿಫ್ಟ್ಸಲ್ಲಿ ಒಂದು ಸ್ಕ್ರಬ್ಬು ಆ್ಯಂಡ್ ಇನ್ನೊಂದು ಮಸಾಜ್ ಕ್ರೀಮ್ ಆರ್ಡರ್ ಮಾಡಿದೆ. ಹೇಗೋ ಇದು ಡಿಟ್ಯಾನ್ ಕ್ಲೆನ್ಸರ್ ಇತ್ತಲ್ಲ, ಕ್ಲೆನ್ಸ್ ಮಾಡ್ಕೊಂಬಿಟ್ಟು ಇದು ಬಂದುಬಿಟ್ಟು ಗುಡ್ ವೈಬ್ಸ್ ಅವರ ಸ್ಕ್ರಬ್. ಸೊ ನೀವು ನೋಡ್ಬೋದು, ಗೋಲ್ಡಿಂದೇ ತೊಗೊಂಡೆ ನಾನು. 3 ಇದ್ದರೆ ಫೇಶಿಯಲ್ ಕಿಟ್ ಆಗುತ್ತೆ, ಗೋಲ್ಡ್ ಫೇಶಿಯಲ್ ಕಿಟ್ ಅಂತ. ಇದು ಮಸಾಜ್ ಕ್ರೀಮ್.
Gold massage cream scrub, massage cream first free ಗಿಫ್ಟಲ್ಲಿ ನನಗೆ ಪ್ಯಾಕ್. ಸೊ ಇದು ಒಂದು ಫೇಶಿಯಲ್ ಕಿಟ್ ರೆಡಿ ಆಗೋಯ್ತು. ಫ್ರೀ ಫೇಶಿಯಲ್ ಕಿಟ್ ತರಿಸ್ಕೊಂಡಿದ್ದೀನಿ. 375 ರುಪೀಸ್ ಈಚ್, ಅಂದರೆ 1000 ರುಪೀಸ್ ಮೇಲೆ ಆಯಿತಾ. ಸೊ ಇದೇ 1000 ರುಪೀಸ್ ಮೇಲೆ, 300 300 300, 1000 to 200ವರೆಗೂ ಆಗುತ್ತೇನೋ. ಇವು ಮೂರು free gift plus cleanser 350 ರುಪೀಸಿಂದ ಇದು ಫ್ರೀ ಗಿಫ್ಟ್ ಆಯಿತಾ. ಇನ್ನೊಂದು ನನಗೆ ಫ್ರೀ ಬೀಸ್ ಅಂತ ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ರೋಸ್ಮರಿ ಹೇರ್ ಸ್ಪ್ರೇ. ಇದು ತುಂಬ ಜನ ಅಮೌಂಟ್ ಕೊಟ್ಟು ತೊಗೊಂಡಿರ್ತೀರ. ನನಗೆ 2 ಸಲ ಫ್ರೀ ಬಂದಿದೆ. ಇದು ದೊಡ್ಡ ಬಾಟಲ್ ಒಂದು ಸಲ ಕೊಲಾಬ್ರೇಷನಿಗೆ ಕಳಿಸಿದ್ರು, ಈ ಸಲ ಇದು ಫ್ರೀ ಬಂದಿದೆ. ನಾನು ಯೂಸ್ ಮಾಡಲ್ಲ ಇದು, ಯಾಕೋ ಹೇರ್ ಡ್ರೈ ಅನಿಸುತ್ತೆ. ಬಟ್ ಮನೇಲಿ ಯಾರಾದರೂ ಮಮ್ಮಿ ಯಾರಿಗಾದರೂ ಕೊಡ್ತೀನಿ ಯೂಸ್ ಮಾಡಿರಿ ಅಂತ. ಇದು ಅಷ್ಟೇ, ಏನು ಯೂಸ್ ಮಾಡಲ್ಲ, ಇವಾಗ ಯೂಸ್ ಮಾಡೋ ಹಾಗಿಲ್ಲ. ಬಟ್ ಯಾರಾದರೂ ಯೂಸ್ ಮಾಡ್ತಾರೆ. ಎಕ್ಸ್ಪೈರಿ ಕೂಡ ಅಷ್ಟೇ ತುಂಬಾ ಇದೆ, 2026ವರೆಗೂ, 2026ವರೆಗೂ ಎಕ್ಸ್ಪೈರಿ ಇದ್ದಾವೆ ಮೂರು ಕೂಡ ಅಷ್ಟೇ. ಸೊ ಯೂಸ್ ಆಗುತ್ತೆ. 2026 ಇನ್ನೇನು ಬಂತು ಹೌದು, ಬಟ್ ಆದರೂ ಯೂಸ್ ಆಗುತ್ತೆ. ಅಷ್ಟರಲ್ಲೇ ಯೂಸ್ ಮಾಡಬೇಕಿತ್ತು. ಯಾಕಂದರೆ ಒಂದ್ಸಲ ನಾವು ಪಾರ್ಲರಿಗೆ ಹೋಗಿ ಗೋಲ್ಡ್ ಫೇಶಿಯಲ್ ಮಾಡಿಸ್ಕೊತೀವಿ ಅಂದರೆ ಎಷ್ಟು ತೊಗೊತಾರೆ ಅಂತ ಅಮೌಂಟ್ ನಿಮಗೆ ಗೊತ್ತಿದೆ. ಸೊ ಇದಿಷ್ಟು ಪ್ರಾಡಕ್ಟ್ಸ್ನ ನಾನು ತರಿಸ್ಕೊಂಡಿದ್ದಕ್ಕೆ ಇಷ್ಟೊಂದು ಫ್ರೀ ಗಿಫ್ಟ್ ಸಿಕ್ಕಿದೆ, ಇಷ್ಟೊಂದು ಅಮೌಂಟಿನ ಫ್ರೀ ಗಿಫ್ಟ್ ಸಿಕ್ಕಿದೆ. ಸೊ ನಿಮಗೂ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ Purple ಇವಾಗಲೂ ಕೂಡ ಸೇಲ್ ನಡೀತಾ ಇದೆ. ಇದೇ ಅಂತಲ್ಲ, ನೀವು ಎಲೈಟ್ ಮೆಂಬರ್ಶಿಪ್ ತೊಗೊಂಡಿದ್ದರೆ, ಅಂದರೆ ನಮ್ಮನೇಲಿ ನಾವು 3 ಜನ ಹೆಣ್ಮಕ್ಳಿದ್ದೀವಿ. ಸೊ ನನಗೆ ಎಲೈಟ್ ಮೆಂಬರ್ಶಿಪ್ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಾವು 10 ರೂಪಾಯಿಂದ ಏನಾದರೂ ತೊಗೊಂಡ್ರು ಕೂಡ ಫ್ರೀ ಡೆಲಿವರಿ ಬರುತ್ತೆ. ಎಲ್ಲಿವರೆಗೂ? ಒಂದು ವರ್ಷದವರೆಗೂ. ನಾವು ಯಾವಾಗಲೂ 500 ಎಬೋ 1000 ಎಬೋ ಆರ್ಡರ್ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಒಂದು ಕಾಜಲ್ ಖಾಲಿ ಆಗಿರುತ್ತೆ, ಒಂದು ಕ್ರೀಮ್ ಖಾಲಿ ಆಗಿರುತ್ತೆ, ಅವೆಲ್ಲ 500 ಒಳಗಡೆ ಇರ್ತವೆ. ನಮಗೆ ಅದ್ರ ಜೊತೆ ಎಕ್ಸ್ಟ್ರಾ ಪ್ರಾಡಕ್ಟ್ಸ್ ತೊಗೊಳ್ಳೋದಕ್ಕೆ ಇಷ್ಟ ಇರಲ್ಲ, ನಮ್ಮ ಹತ್ರ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಎಲೈಟ್ ಮೆಂಬರ್ಶಿಪ್ ತೊಗೊಂಡಾಗಲೇ ನಮಗೆ ಆ್ಯಕ್ಚುಲಿ ಎಲೈಟ್ ಮೆಂಬರ್ಶಿಪ್ ಒಂದು ವರ್ಷದ್ದು 350 ರುಪೀಸ್ ಏನೋ ಇದೆ. ಬಟ್ 350ಗಿಂತ ಜಾಸ್ತಿನೇ ನಮಗೆ ಫ್ರೀ ಗಿಫ್ಟ್ಸ್ ಆವಾಗಲೇ ಕೊಟ್ಬಿಡ್ತಾರೆ ಅವರು. ಪ್ಲಸ್ ಒಂದು ವರ್ಷದವರೆಗೂ ನೀವು 10 ರೂಪಾಯಿಂದ ಆರ್ಡರ್ ಮಾಡಿದ್ರು ಕೂಡ ಫ್ರೀಯಾಗಿ ಮನೆಗೆ ಬರುತ್ತೆ. ಆ್ಯಂಡ್ Purple cash on delivery ಇಲ್ಲ, ನಮ್ಮ ಹಳ್ಳಿ ಈ ಅಡ್ರೆಸ್ಸಿಗಿಲ್ಲ, ಬೇರೆ ಕಡೆ ಇದೇನೋ ಏನೋ ಗೊತ್ತಿಲ್ಲ. ಆರ್ಡರ್ ಮಾಡಿ ಜಸ್ಟ್ 2 ಡೇಸ್ ಒಳಗಡೆ ಡೆಲಿವರಿ ಆಗುತ್ತೆ, ಅಷ್ಟು ಫಾಸ್ಟ್ ಇದೆ Purple ಆ್ಯಪಲ್ಲಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಡ್ಯಾಮೇಜ್ ಏನಾದರೂ ಆಗಿದ್ದರೆ ಅದಕ್ಕೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಬ್ಯೂಟಿ ಪ್ರಾಡಕ್ಟ್ಸ್ ಡ್ಯಾಮೇಜ್ ಆಗಿದ್ದರೆ ಅದರಲ್ಲಿ ರಿಟರ್ನಿಗೆ ಹಾಕ್ತೀವಲ್ಲ, ಕರೆಕ್ಟಾಗಿ ಫೋಟೋ ಎಲ್ಲ ಡ್ಯಾಮೇಜ್ ಆಗಿರೋದು ಫೋಟೋ ಎಲ್ಲ ಹೊಡೆದು ರೀಸನ್ ಕೊಡ್ತೀವಲ್ಲ, ಸೊ ವಿತಿನ್ 1 ಡೇ ಅಲ್ಲಿ ನಿಮಗೆ ರೀಫಂಡ್ ಆಗುತ್ತೆ. ಪ್ಲಸ್ ಅವರು ಇದನ್ನು ರಿಟರ್ನ್ ಇಸ್ಕೊಂಡು ಹೋಗಲ್ಲ, ಡ್ಯಾಮೇಜ್ ಆಗಿರೋ ಪ್ರಾಡಕ್ಟು ನಮಗೆ ಫ್ರೀಯಾಗಿ ಸಿಗುತ್ತೆ. ಪ್ಲಸ್ ಅಮೌಂಟ್ ಪೂರ್ತಿ ನಿಮಗೆ ರೀಫಂಡ್ ಮಾಡ್ತಾರೆ, ಅಕೌಂಟಿಗೆ ಬರುತ್ತೆ. ಏನೂ ವರಿ ಮಾಡ್ಕೊಳ್ಳೋದಿಲ್ಲ. ನೈಕಾ ಆಗಿರ್ಬೋದು, Purple ಆಗಿರ್ಬೋದು. ನಾನು ನೈಕಾ ಯೂಸ್ ಮಾಡಿಲ್ಲ, ಯಾವಾಗಾದರೂ ಮಾಡ್ತೀನಿ. ಬಟ್ Purple ಆ್ಯಪ್ನೇ ನಾನು ಜಾಸ್ತಿ ಯೂಸ್ ಮಾಡೋದು.
ಸೊ ತುಂಬಾ ಒಳ್ಳೆ ಆ್ಯಪ್ ಅಂತಲೇ ಹೇಳ್ತೀನಿ ಬ್ಯೂಟಿ ಪ್ರಾಡಕ್ಟ್ಸ್ಗೆ. ಫ್ರೆಶ್ ಐಟಮ್ಸ್ ಪ್ಲಸ್ ಇಷ್ಟೊಂದು ಡಿಸ್ಕೌಂಟ್ಸಲ್ಲಿ ಸಿಗುತ್ತೆ. ನಾವು ಸ್ಟೋರಿಗೆ ಹೋಗಿ ಸುಮ್ಮನೆ ಅಲ್ಲಿ ಫುಲ್ ಅಮೌಂಟ್ ಕೊಟ್ಟು ತರೋದು ನಿಜವಾಗ್ಲೂ ವರ್ತಲ್ಲ. ನಾವು ಎಲ್ಲ ರೆಗ್ಯುಲರಾಗಿ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ Purple ಲ್ಲಿ, ಒಳ್ಳೊಳ್ಳೆ ಬ್ರ್ಯಾಂಡ್ಸಿಂದು ತುಂಬ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಕಲ್ತಿಲ್ಲ ಈ ಆ್ಯಪ್ಸ್ ಯೂಸ್ ಮಾಡೋದು, ದಯವಿಟ್ಟು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ಏನು ಇದಿಲ್ಲ, ತುಂಬ ಚೆನ್ನಾಗಿದೆ. ನಾನಂತೂ ತುಂಬ ವರ್ಷದಿಂದ Purple ಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ ಆರ್ಡರ್ ಮಾಡ್ತೀನಿ, ಆಜಿಯೋದಲ್ಲಿ ಬಟ್ಟೆಗಳನ್ನ ಆರ್ಡರ್ ಮಾಡ್ತೀನಿ. ನಾನು ಅಂಗಡಿಗೆ ಹೋಗಿ ತಗೊಳ್ಳೋದು ಸ್ಯಾರೀಸ್ ಅದನ್ನು ಆನ್ಲೈನಲ್ಲೇ. ಇವಾಗ BSC ಅವ್ರು ಆನ್ಲೈನ್ ಶಾಪಿಂಗ್ ಮಾಡಿದಾಗಿಂದ ಅದನ್ನು ಬಿಟ್ಟಿದ್ದೀನಿ. ಸೊ ಎಲ್ಲ ಆನ್ಲೈನಲ್ಲೇ ತರಿಸ್ಕೊತೀನಿ ನಾನು, because return option ಪ್ರತಿಯೊಂದೂ ಕೂಡ ತುಂಬ ಚೆನ್ನಾಗಿದೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಕಂಪ್ಲೀಟಾಗಿ ನಾನು ತೋರಿಸಿದ್ದೀನಿ ಏನೇನು ಫ್ರೀ ಗಿಫ್ಟ್ ಸಿಕ್ಕಿದೆ ಅಂತ. ಸೊ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ನ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವುದೇ ಒಂದು ಪ್ರಾಡಕ್ಟ್ ಲಿಂಕ್ ಬೇಕಂದರೆ ನನಗೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಪ್ರೊವೈಡ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಹೈಪ್ ಮಾಡಿ. ಹೈಪ್ ಅಂತ ಇರುತ್ತೆ ನಿಮ್ಮದು ಆ್ಯಕ್ಚುಲಿ, ಅದು ಹೈಪ್ ಮಾಡೋದ್ರೆ ನಿಮ್ಮದೇನು ದುಡ್ಡೇನು ಹಾಳಾಗಲ್ಲ. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೈಪ್ ಮೇಲೆ ಕ್ಲಿಕ್ ಮಾಡಿ. 3 ಟೈಮ್ಸ್ ಮಾಡ್ಬೋದು ಒಂದು ವಿಡಿಯೋಗೆ ಹೈಪ್ ಮಾಡ್ಬೋದು. ಸೊ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.